ಅದಕ್ಕೆ ಮೊನ್ನೆ ಒಂದು ಸಂತೋಷ ಸುದ್ದಿ ಹೇಳ್ತೀನಿ ನಮ್ಮ ರೈತರಿಗೆ. ಜಾಸ್ತಿ ಆಗಿತ್ತು ಮಳೆ, ಜಾಸ್ತಿ ಆಗಿದ್ದಕ್ಕೆ ಇವತ್ತು ರಾಜ್ಯದಲ್ಲಿ ರೈತರಿಗೆ ಪರಿಹಾರ ಕೊಡಬೇಕು ಅಂತೇಳಿ ಕೂಗಿತ್ತು. ಯಾಕಂದ್ರೆ ಪಾಪ ಎಷ್ಟೋ ಮಂದಿ ವಿಮೆ ತುಂಬೇ ಇಲ್ಲ ನಮ್ಮ ರೈತರು. ವಿಮೆ ತುಂಬ್ರಿ ತುಂಬ್ರಿ ಅಂತ ಹೇಳಿದ್ವಿ, ಪರಿಹಾರ ಕೊಡಕತ್ತೀವಿ ನಾವು ಸರ್ಕಾರದವರು. ನಮ್ಮ ರಾಜ್ಯ ಸರ್ಕಾರದವರು ಅಷ್ಟೇ ಮಾತಾಡ್ತೀವಿ ನಾನು. ಕೇಂದ್ರ ಸರ್ಕಾರದ್ದು ಸ್ವತಃ ಬಿಟ್ಟೈತಿ, ನಮ್ಮ ರೊಕ್ಕನೇ ಕೊಟ್ಟಿಲ್ಲ, ಎದರೊಳಗೂ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ 1 ರೂಪಾಯಿ ಕೊಟ್ಟಿಲ್ಲ, ಬಹಿರಂಗವಾಗಿ ಹೇಳ್ತೀನಿ ನಾನು. ಇವತ್ತು ರಾಜ್ಯ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ರೈತರ ಮೇಲಿಟ್ಟಿರುವಂತಹ ಒಂದು ಕರುಣೆ, ಕನುಕರ, ಪ್ರೀತಿ ಇಂತ್ರ ಇವತ್ತು ಪ್ರತಿಯೊಬ್ಬ ರೈತನಿಗೂ ಕೂಡ ನ್ಯಾಯ ಸಿಗಬೇಕು. ಎಷ್ಟು ಬೆಳೆ ಹಾನಿ ಆಗೈತಿ ಆ ಬೆಳೆ ಪರಿಹಾರ ಕೊಡೋದಕ್ಕೆ ಸುಮಾರು ಪ್ರತಿ ಹೆಕ್ಟರ್ಗೆ 8500 ರೂಪಾಯಿಯನ್ನ ಪ್ರತಿ ಹೆಕ್ಟರ್ಗೆ ರೈತರಿಗೆ ಕೊಡೋದಕ್ಕೆ ಇವತ್ತು ನಮ್ಮ ಸರ್ಕಾರ ನಿನ್ನೆ ತಾನೇ ಕ್ಯಾಬಿನೆಟ್ನಲ್ಲಿ ನಿರ್ಧಾರ ಮಾಡಿದೆ. ರೈತರು ಯಾರು ವಿಚಲಿತರಾಗಬಾರ್ದು. ಯಾಕೆ ಆಗೈತಿ, ಬೆಳೆ ಹಾಕಿದ್ರಿ, ಪಾಪ ಗೊಬ್ಬರ ಹಾಕಿದ್ರಿ, ಒಳ್ಳೆ ಬೆಳೆ ಆಗಿತ್ತು, ಒಳ್ಳೆ ಬೆಳೆ ಬರ್ತೈತೆ ಅಂತೇಳಿ ತಾವೆಲ್ಲ ಆಸೆ ಪಟ್ಟಿದ್ರಿ. ಆದ್ರೆ ಅನಿವಾರ್ಯ ಕಾರಣ ನಿಸರ್ಗದ ಮುಂದೆ ನಾವು ಯಾರೂ ದೊಡ್ಡವರಲ್ಲ. ಆ ಮಳೆರಾಯ ಇವತ್ತು ನಮಗೆ ಜಾಸ್ತಿ ಆಗಿದ್ದಕ್ಕೆ ಸರ್ಕಾರ ಪ್ರತಿ ಹೆಕ್ಟರ್ಗೆ 8,500 ರೂಪಾಯಿಯನ್ನ ಕೊಡೋದಕ್ಕೆ ಈಗಾಗಲೇ 2,600 ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರ ರೈತರಿಗಾಗಿ ಮೀಸಲಾಗಿ ಇಟ್ಟಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಮತ್ತು ನಮ್ಮ ಮಾಜಿ ಪ್ರಧಾನಿಗಳು, ಶ್ರೇಷ್ಠ ರಾಜಕಾರಣಿ, ಇವತ್ತು ಒಬ್ಬ ರಾಜಕಾರಣಿಗೆ ಒಬ್ಬ ಏಕೈಕ ಗುರು ಅಂದ್ರೂ ಕೂಡ ತಪ್ಪಾಗಿಲ್ಲ, ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ನಾನು ಅನಂತ ಅನಂತ ಕೋಟಿ ಕೋಟಿ ನಮನಗಳನ್ನ ಮತ್ತು ಅವರ ಜನ್ಮದಿನದ ಶುಭಾಶಯಗಳನ್ನ, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಆ ಭಗವಂತ ಅವರು ದಯಪಾಲಿಸಿ ನಮಗೆಲ್ಲರಿಗೂ ಅವರ ಒಂದು ಆದರ್ಶ, ತತ್ವ ಆದರ್ಶ, ಅವರ ಮಾರ್ಗದರ್ಶನ ಸದಾಕಾಲ ಈ ಭಾರತೀಯರ ಮೇಲೆ ಇರಲಿ ಅಂತ, ಅನುಗ್ರಹ ಇರಲಿ ಅಂತೇಳಿ ಇವತ್ತು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ತಮಗೆಲ್ಲರಿಗೂ ಮತ್ತು ಆಯೋಜನೆ ಮಾಡಿರುವಂತಹ ನಮ್ಮ ಎಲ್ಲ ಯುವಕರಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ವೇದಿಕೆ ಪರವಾಗಿ, SRK ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ, ದಯವಿಟ್ಟು ತಾವೆಲ್ಲ.